Hi friends, welcome back to our art village life YouTube channel. ಇದು ನಮ್ಮ ಮಂಡೇ ವ್ಲಾಗ್. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಪಾರಿಜಾತ ಹೂವನ್ನ ಅಂದರೆ ಬಾಗಿಲು ಅಲ್ಲಿ ಗುಡಿಸ್ತಿರ್ಬೇಕಾದ್ರೆ ಪಾರಿಜಾತ ಹೂವುದು ಸ್ಮೆಲ್ ಬಂತು, ನೋಡೋಣ ಅಂತ ಬಂದೆ. ಅದು ಹೂವೆಲ್ಲ ಉದುರೋಗಿರಲಿಲ್ಲ, ಗಿಡದಲ್ಲೇ ಹಾಗೇ ಇತ್ತು. ಹಾಗಾಗಿ ಆ ಹೂವನ್ನ ತಗೊಂಡು ಸ್ಮೆಲ್ ನೋಡ್ತಾ ಇದ್ದೆ. ಅದಂತೂ ಎಷ್ಟು ಸ್ಮೆಲ್ ಚೆನ್ನಾಗಿರುತ್ತೆ ಅಂದರೆ ಯಾವುದೋ ದೇವಸ್ಥಾನದಲ್ಲಿ ಇದ್ದೀವೇನೋ ಅಥವಾ ದೇವ್ರ ರೂಮಲ್ಲಿ ಇದ್ದೀವೇನೋ ಅನ್ನೋ ಥರ ಅನಿಸುತ್ತೆ. ಅಷ್ಟು ಒಂಥರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಪಾರಿಜಾತದ್ದು. ಅದು ಸಾಮಾನ್ಯ ಕೆಳಗಡೆ ಉದುರೋಗಿರುತ್ತೆ ಹೂವು ಅಂತ ಹೇಳ್ತಾರೆ. ಡೈಲಿ ಉದುರೋಗಿರ್ತಿತ್ತು, ಇವತ್ತು ಗೊತ್ತಿಲ್ಲ ಸ್ವಲ್ಪ ಅಂದರೆ ಹಾಗೆ ಇತ್ತು. ಹಾಗಾಗಿ ಅದನ್ನು ತೊಗೊಂಡು ಬಂದು ಅಡುಗೆ ರೂಮಲ್ಲಿ ಇಟ್ಟೆ, ಸ್ವಲ್ಪ ಸ್ಮೆಲ್ ಬರಲಿ ಚೆನ್ನಾಗಿ ಅಂತ. ಅದ್ರ ಸ್ಮೆಲ್ ತಗೋತಾ ಇದ್ದರೆ ಮೈಂಡ್ ಒಂಥರ ಏನೋ ಒಂಥರ ರಿಫ್ರೆಶ್ ಅನಿಸುತ್ತೆ. ಹಾಗಾಗಿ ಇನ್ನು ಇವತ್ತು ನನ್ನ ಹಸ್ಬೆಂಡ್ ಒಂದು ಪೊರ್ಕೆನ ರೆಡಿ ಮಾಡ್ತಾಯಿದ್ರು. ಏಕೆಂದರೆ ನಾನು ಅದೇನು ಡೈಲಿ ಅಂಗಳನ ಗುಡಿಸ್ತೀನಲ್ವ, ಅದು ಫುಲ್ ಸೌದೋಗ್ಬಿಟ್ಟಿತ್ತು. ಅದರಲ್ಲಿ ಸರಿಯಾಗಿ ಕಸನೇ ಹೋಗ್ತಾ ಇರಲಿಲ್ಲ ಗುಡಿಸೋದಕ್ಕೆ. ಹಾಗಾಗಿ ಒಂದು ಪೊರ್ಕೆನ ರೆಡಿ ಮಾಡಿಕೊಡ್ತಾಯಿದ್ರು. ಇನ್ನು ಇದು ತೆಂಗಿನ ಗರಿಗಳನ್ನೆಲ್ಲ ಫುಲ್ಲು ತೊಗೊಂಡ್ಬಿಟ್ಟು ಸ್ವಲ್ಪ ಅದಕ್ಕೆ ನೀಟಾಗಿ ಅದೇನು ತಂತಿನ ಸುತ್ತಬಿಟ್ಟು ಫುಲ್ ಟೈಟ್ ಮಾಡಿಬಿಟ್ಟು ಕೋಲು ಕಟ್ಟಿ ಕೊಡ್ತಾರೆ. ಅದು ಎಷ್ಟು ಬೇಗ ಗುಡ್ಸಾಗುತ್ತೆ ಅಂತಂದರೆ ಒಂದು ಹತ್ತು ನಿಮಿಷ ಗುಡಿಸೋದು ಒಂದು ಒಂದು ನಿಮಿಷ ಎರಡು ನಿಮಿಷದಲ್ಲೆಲ್ಲ ಮುಗ್ದೋಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಅಷ್ಟು ಟೈಟಾಗಿ ಕೊಟ್ಟು ಕೊಡ್ತಾರೆ. ಅದು ಆ ಅಂದರೆ ಪೊರಕೆ ಸೌದೋದ್ರೂ ಅದು ಕೋಲು ಬೀಳ್ ಬಿದ್ದೋಗಲ್ಲ, ಅಷ್ಟು ನೀಟಾಗಿ ಅಷ್ಟು ಚೆನ್ನಾಗಿ ಕಟ್ಕೊಡ್ತಾರೆ. ಲಾಸ್ಟ್ ಟೈಮ್ದು ಅಷ್ಟೇ, ನಾವು ಇನ್ನು ಕಣ ಎಲ್ಲ ಗುಡಿಸ್ಕೊಂಡ್ವಲ್ವ, ಹಾಗಾಗಿ ಅದು ಸ್ವಲ್ಪ ಬೇಗನೆ ಸೌದೋಯ್ತು. ಇನ್ನು ಅದನ್ನು ಇವಾಗ ಕೊಟ್ಟಿಗೆಗೆ ಯೂಸ್ ಮಾಡಿಕೊಂಡು ಇದನ್ನು ಕಣ ಗುಡಿಸೋದಕ್ಕೆ ಮತ್ತು ಅಂಗಳ ಗುಡಿಸೋದಕ್ಕೆ ಯೂಸ್ ಮಾಡ್ಕೋಬೇಕು. ಇದೆಲ್ಲ ಅವರು ಆರ್ಮಿಲಿ ಕಲ್ತಿದ್ದು ನಾನು ಅಂತ ಹೇಳ್ತಾಯಿದ್ರು. ಅಲ್ಲಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಜಾಸ್ತಿ ಅಲ್ವಾ, ಹಾಗಾಗಿ ಈ ಥರ ಪ್ರತಿಯೊಬ್ರಿಗೂ ಈ ಥರ ಒಂದೊಂದು ಪೊರ್ಕೆ ಕ ಇರ್ತಾ ಇರುತ್ತಂತೆ. ಹಾಗಾಗಿ ಅವರು ಅವ್ರದ್ದು ಏನು ಏರಿಯಾ ಕೊಟ್ಟಿರ್ತಾರೆ, ಅಲ್ಲಿ ಕ್ಲೀನ್ ಮಾಡಬೇಕು. ಹಾಗಾಗಿ ನಮಗೆ ಮೇಯ್ನ್ ಪೊರ್ಕೆನೇ ಮೇಯ್ನ್ ಅಂತ ಹೇಳ್ತಾಯಿದ್ರು. ಅದು ಅಲ್ಲಿ ಕಲ್ತಿದ್ದು ಇಲ್ಲೂ ನಮ್ಗೆ ತುಂಬ ಹೆಲ್ಪಾಗಿದೆ. ನನಗಂತೂ ಆವಾಗ ಜಸ್ಟ್ ಇದೇನು ನಮ್ಮದು ಮನೆ ಮುಂದೆ ಪ್ಲೇಸ್ ಇದೆ, ಅದನ್ನ ಗುಡಿಸೋದಕ್ಕೇ ಹತ್ತರಿಂದ ಹದಿನೈದು ನಿಮಿಷ ಬೇಕಾಗ್ತಿತ್ತು ನಾರ್ಮಲ್ ಪೊರ್ಕೆಯಲ್ಲಿ. ಇದಂತೂ ನನಗೆ ಗುಡಿಸಿದ ಅಂದರೆ ಫುಲ್ ಡೈಲಿನೂ ಗುಡಿಸಿದ್ರೂ ನನಗೆ ಅನ್ನಿಸ್ತಾನೇ ಇಲ್ಲ, ಗುಡಿಸೋದು ಒಂಥರ ಕೆಲಸನೇ ಅಂತ ಅನಿಸಲ್ಲ. ಯಾವಾಗಲಾದ್ರೂ ಒಂದು ವೀಕ್ಲಿ ಒನ್ಸ್ ಪಾಟ್ ಸೈಡೆಲ್ಲ ಒಂದು ಸಲ ನಾರ್ಮಲ್ ಪೊರ್ಕೆಲಿ ಗುಡಿಸ್ಕೊಂಬಿಟ್ರೆ ಇನ್ನು ಇದು ತುಂಬ ಈಸಿ ಆಗುತ್ತೆ. ಇನ್ನು ಯಾವಾಗಲೂ ಅಷ್ಟೇ ಹಲಸಿಂದು ಮರದ ಎಲೆ ಆಗಿರ್ಬೋದು, ಪಪ್ಪಾಯಿ ಮರದ ಎಲೆ ಎಲ್ಲ ಸುಮ್ಮನೆ ಬಿದ್ದಿರುತ್ತವೆ. ಇನ್ನು ಗಾಳಿಗಂತೂ ಆ ಕಡೆ ಈ ಕಡೆ ಮರದ ಎಲೆಗಳೆಲ್ಲ ಬಿದ್ದಿರುತ್ತೆ. ಹಾಗಾಗಿ ಡೈಲಿ ಗುಡಿಸ್ಲೇಬೇಕು. ಇನ್ನು ನನ್ನ ಮಗನೂ ಅಷ್ಟೇ ಆ ಕಡೆಯಿಂದ ಎಲ್ಲಾದರೂ ಆಟ ಆಡಬೇಕಾದ್ರೆ ಮಣ್ಣು ತೊಗೊಂಡು ಬಂದು ಎಲ್ಲ ಹಾಕಿರ್ತಾನೆ.
ಹಾಗಾಗಿ ಡೈಲಿ ಗುಡಿಸ್ಲೇಬೇಕಾಗಿರೋದ್ರಿಂದ ಇದಂತೂ ನಿಜವಾಗ್ಲೂ ನನಗೆ ತುಂಬ ಹೆಲ್ಪಾಗಿದೆ ಅದು ಪೊರಕೆ ಇರೋದ್ರಿಂದ. ಅದೇ ಅದು ನಾನು ಎಷ್ಟೋ ಸಲ ನೋಡ್ಕೊಂಡಿದ್ದೀನಿ, ನನಗೆ ನಾರ್ಮಲ್ ಪೊರಕೆಗಳನ್ನೇ ಮಾಡೋದಕ್ಕೆ ಬರಲ್ಲ. ಅಂದರೆ ಏನು ಬರ್ಲು ಅಂತ ಹೇಳ್ತಾರಲ್ವ, ಅದು ಕಡ್ಡಿ ಏನೋ ಬರುತ್ತೆ, ಅದರಲ್ಲಿ ಬರ್ಲು ಮಾಡ್ತಾರಲ್ವ, ನನಗೆ ಅದೇ ಮಾಡೋದಕ್ಕೆ ಬರಲ್ಲ. ಇನ್ನು ಇದಂತೂ ನಿಜವಾಗ್ಲೂ ಬರೋದೇ ಇಲ್ಲ. ಅದನ್ನು ನೋಡಿ ಸುಮ್ಮನೆ ನೋಡೋದಷ್ಟೇ ಯಾವ ಥರ ಮಾಡ್ತಾರೆ ಅಂತ. ಅದೆಲ್ಲೋ ಫುಲ್ ಮಧ್ಯೆ ಏನೋ ತೊಗೊಂಡ್ಬಿಟ್ಟು ಕರೆಕ್ಟಾಗಿ ಮಧ್ಯೆ ಬರೋ ಥರ ಅದರೊಳಗಡೆ ಕೋಲನ್ನು ಹಾಕಿಬಿಟ್ಟು ಉದ್ದ ಒಂದು ನಮ್ಗೆ ನಾವು ಎಷ್ಟು ಹೈಟ್ ಇದ್ದೀವಿ ಅಷ್ಟು ಉದ್ದ ಒಂದು ಕೋಲನ್ನು ಫ್ರಂಟಲ್ಲಿ ಸ್ವಲ್ಪ ಚೂಪು ಮಾಡ್ಕೊಬಿಟ್ಟು ಅದಕ್ಕೆ ಹಾಕ್ತಾರೆ. ಅದನ್ನು ಅಷ್ಟೇ ಹುಡುಕಿದ್ರು ಏನೋ ಹಳೇದೇನಾದರೂ ಇದೆಯಾ ಅಂತ ಸಿಗಲಿಲ್ಲ. ಅದಕ್ಕೆ ಒಂದು ತಗೊಂಡು ಬರ್ತೀನಿ ಚೆನ್ನಾಗಿರೋದು, ಅದೇನೇ ಒಂದು ಎರಡು ಮೂರು ಸಲಗೆಲ್ಲ ಆಗುತ್ತೆ ಅಂತ ಹೇಳಿಬಿಟ್ಟು ಮಚ್ಚು ತಗೊಂಡು ಹೋದರು. ಅದ್ಯಾವುದೋ ನೀಲಗಿರಿ ಮರದ್ದು ತೊಗೊಂಡು ಬರ್ತೀನಿ ಅಂತ. ಇನ್ನು ಅದನ್ನೆಲ್ಲ ಹಾಕಿಬಿಟ್ಟು ಒಂದ್ಸಲ ಟ್ರಯಲ್ ನೋಡ್ತಾಯಿದ್ರು, ಯಾವ ಥರ ಹೋಗುತ್ತೆ, ಏನಾದರೂ ಲೂಸ್ ಆಗಿದೆಯಾ ಅಥವಾ ಅಂದರೆ ಅದು ಕೋಲು ಉದ್ದ ಆಗಿದೆಯಾ ಅಂತ ಎಲ್ಲ ನೋಡ್ತಾಯಿದ್ರು. ಅದೊಂದು ಸಲ ಗುಡಿಸ್ದಾಗೂ ಆಯಿತು. ನನಗಂತೂ ಬಿಡು ನನಗೊಂದು ಕೆಲಸ ತಪ್ತಲ್ವಾ ಅಂತ ಅಂದ್ಕೊಂಡೆ. ಅದು ಎಷ್ಟು ಬೇಗ ಗುಡಿಸಾಗುತ್ತೆ ನೋಡಿ. ಸ್ಟಾರ್ಟಿಂಗಂತೂ ಟೈಮ್ ತಗೊಳ್ಳೋದೇ ಇಲ್ಲ, ಸ್ವಲ್ಪ ಸವದ್ಮೇಲೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ, ಅಷ್ಟರಲ್ಲಿ ಒಂದು ಹೊಸದು ಮಾಡ್ಕೊಬಿಟ್ರೆ ಆಯಿತು. ಒಂದು ಅದೇ ಹೇಳಿದ್ನಲ್ವ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಗುಡಿಸೋದು ಒಂದು ನಿಮಿಷ ಎರಡು ನಿಮಿಷದೊಳಗೆಲ್ಲ ಮುಗ್ದೋಗ್ಬಿಡುತ್ತೆ. ಈ ಥರ ಹೊಸದು ಕಡ್ಡಿನ ಯೂಸ್ ಮಾಡಿದ್ರೆ ಮಣ್ಣು ಚಿಕ್ಕ ಚಿಕ್ಕ ಕಸನೂ ಸಹ ಚೆನ್ನಾಗಿ ಹೋಗುತ್ತೆ. ಒಂದು ಸ್ವಲ್ಪ ಸವ್ದೋಗ್ಬಿಟ್ರೆ ಕಡ್ಡಿ ಕಡ್ಡಿ ಥರ ಆಗಿಬಿಟ್ರೆ ಚಿಕ್ಕ ಚಿಕ್ಕ ಕಸ ಹೋಗಲ್ಲ, ಸ್ವಲ್ಪ ದಪ್ಪ ದಪ್ಪದೆಲ್ಲ ಹೋಗುತ್ತೆ. ಆದರೆ ಚಿಕ್ಕದು ಮಣ್ಣು ಸಣ್ಣ ಸಣ್ಣ ಕಲ್ಲು ಏನಾದರೂ ಇದ್ದರೆ ಈ ಥರ ಇದರಲ್ಲಿ ಚೆನ್ನಾಗಿ ಹೋಗುತ್ತೆ. ಮತ್ತು ಅದೇ ಗುಡಿಸ್ದಾಗೂ ಅನ್ಸೋದೇ ಇಲ್ಲ, ಕೆಲಸ ಬೇಗ ಮುಗ್ದೋಗ್ಬಿಡುತ್ತೆ. ಬೆಳಗ್ಗೆದು ಅಂಗಳ ಗುಡಿಸೋ ಕೆಲಸ ಬೇಗ ಮುಗ್ದೋಗ್ಬಿಡುತ್ತೆ. ಹಾಗಾಗಿ ನನಗಂತೂ ಅವ್ರಿಗಿಂತ ಜಾಸ್ತಿ ನನಗೇನೆ ಯೂಸ್ ಆಗೋದು. ಇನ್ನು ಕಣ ಗುಡಿಸೋದೆಲ್ಲ ಆವಾಗ ಒಂದು ಸಲ ಒಂದು ಎರಡು ಸಲ ಗುಡಿಸಿದ್ದು ಬಿಟ್ಟರೆ ಮತ್ತೆ ಯೂಸೇ ಆಗ್ತಾಯಿರಲಿಲ್ಲ. ನಾನು ಇತ್ತೀಚೆಗಿದ್ದು ಒಂದು ಮೂರರಿಂದ ನಾಲ್ಕನೇ ಸಲ ಏನೋ ಮಾಡಿಕೊಡ್ತಾ ಇರೋದು. ಫಸ್ಟು ನನಗೆ ನಾರ್ಮಲ್ ಬರ್ಲ್ ಕಡ್ಡಿ ಇದರಲ್ಲೇ ಗುಡಿಸ್ತಾ ಇದ್ದೆ, ಅದನ್ನು ಚಿಕ್ಕದಾಗಿರ್ತಾಯಿತ್ತು, ಗುಡಿಸೋದಕ್ಕೆ ಬೇಜಾರಾಗ್ತಾಯಿತ್ತು. ಹಾಗಾಗಿ ಒಂದೊಂದು ದಿನ ಅಂತೂ ಟೈಮ್ ಏನಾದರೂ ಆಗಿಬಿಟ್ಟಿದ್ರೆ ಗುಡ್ಸೋಕ್ಕೆ ಹೋಗ್ತಿರ್ಲಿಲ್ಲ, ಬಿಡಿ ಇವತ್ತೊಂದು ದಿನ ಬೇಡ ಅನ್ನೋ ಥರ ಅನ್ನಿಸ್ತಾ ಇತ್ತು. ಬಟ್ ಈ ಥರ ಮಾಡಿದ್ಮೇಲೆ ಒಂದು ದಿನವೂ ಬಿಡೋದೇ ಇಲ್ಲ ನಾನು ಅಂಗಳ ಗುಡಿಸೋದನ್ನು, ಡೈಲಿ ಗುಡಿಸ್ತಾ ಇರ್ತೀನಿ. ಮತ್ತು ಸುತ್ತಮುತ್ತನೂ ಅಷ್ಟೇ ಮರಗಳ ಎಲೆಗಳನ್ನೆಲ್ಲ ಗುಡಿಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಕೊಟ್ಟಿಗೆಯಿಂದ ಕೊಟ್ಟಿಗೆ ಹಿಂದೆ ಮುಂದೆ ಎಲ್ಲ ಸ್ವಲ್ಪ ಎಲೆ ಏನಾದ್ರು ಉದುರಿದ್ರೆ ಅದನ್ನು ಗುಡಿಸಿ ಒಂದು ಕಡೆ ಎಲ್ಲ ಗಿಡದ ಬಡ್ ಬುಡಕ್ಕೆ ಹಾಕೋದಕ್ಕೆ ನಾನು ಇದನ್ನು ಯೂಸ್ ಮಾಡ್ಕೋತೀನಿ.
ಇನ್ನು ಎಲ್ಲ ಫುಲ್ ಅವರೇ ಗುಡಿಸ್ಬಿಟ್ರು. ಒಂದೆರಡು ನಿಮಿಷದಲ್ಲೆಲ್ಲ ಆಗೋಯ್ತು ನೋಡಿ ನೀವೇ. ಒಂದು ಕರೆಕ್ಟಾಗಿ ಎರಡು ನಿಮಿಷದಲ್ಲಿ ಫುಲ್ ನಮ್ಮದೇನು ಮುಂದೆ ಜಾಗ ಇದೆ ಅದೆಲ್ಲ ಗುಡಿಸ್ಬಿಟ್ಟು ಮುಗ್ದೇ ಹೋಯಿತು. ಅಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಅಂದರೆ ಸ್ವಲ್ಪ ಪಾಟ್ಗಳು, ಗಿಡಗಳು, ಬುಟ್ಟಿಗಳೆಲ್ಲ ಇದೆ, ಹಾಗಾಗಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ. ಇನ್ನು ಇವತ್ತು ಮಂಗಳವಾರ ಅಲ್ವಾ, ಹಾಗಾಗಿ ಪೂಜೆ ಮಾಡೋದಕ್ಕೆ ಎಕ್ಕದ ಗಿಡನ ಅಂದರೆ ಎಕ್ಕದ ಹೂವನ್ನ ಬಳಸ್ಕೊಳ್ಳೋಣ ಅಂತ. ನಮ್ಮದು ಮನೆಯದು ಮುಂದೆ ಸ ಮುಂದೆಯೇ ಬಿಳಿ ಎಕ್ಕ ಇದೆ. ಇದಂತೂ ತುಂಬ ಶ್ರೇಷ್ಠವಾದ ಹೂವು. ಹಾಗಾಗಿ ನಾನಿವತ್ತು ಎಕ್ಕದ ಹೂವನ್ನ ಪೂಜೆಗೆ ಬಳಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಇಷ್ಟು ದಿನ ಸ್ವಲ್ಪ ಹೂವು ಇರಲಿಲ್ಲ, ಮಳೆಗಾಲ ಇತ್ತಲ್ವ, ಹಾಗಾಗಿ ಹೂವೇ ಇರಲಿಲ್ಲ. ಈಗೆಲ್ಲ ಹೂ ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ. ಫಸ್ಟೆಲ್ಲ ಇದರಲ್ಲೇ ಪೂಜೆ ಮಾಡ್ತಾಯಿದ್ದೆ. ಅದು ಇದಂತೂ ಬಿಳಿ ಎಕ್ಕ ಇದೆಯಲ್ವ, ಇದಂತೂ ತುಂಬ ರೇರಾಗಿ ಬೆಳೆಯೋದು. ಇನ್ನು ಪರ್ಪಲ್ ಮತ್ತು ಪಿಂಕ್ ಕಲರ್ ಆಲ್ಮೋಸ್ಟ್ ಎಲ್ಲ ಕಡೆಯೂ ಸಿಗುತ್ತೆ. ಬಟ್ ಬಿಳಿ ಎಕ್ಕ ಅಂತೂ ಹಂಗೆ ಎಲ್ಲೆಂದರಲ್ಲಿ ಇರಲ್ಲ, ಅದು ಅದಾಗೆ ತಾನಾಗೆ ಹುಟ್ಟಿ ಬೆಳಿಬೇಕಲ್ವ, ಹಾಗಾಗಿ ತುಂಬ ರೇರ್. ಇನ್ನು ಇದ್ರದ್ದು ಎಲೆ ಮತ್ತು ಕಾಂಡ, ಹೂವು ಎಲ್ಲ ಇದೆಯಲ್ವ, ಎಲ್ಲದನ್ನು ಸಹ ಔಷಧಿ ಗುಣ ಹೊಂದಿದೆ ಅಂತಲೇ ಹೇಳ್ತಾರೆ. ನಾನು ಹಾಗಾಗಿ ಅದನ್ನು ತೊಗೊಂಡು ಬಂದು ಹೂವಿನ ಹಾರನ ಮಾಡ್ತಾಯಿದ್ದೆ. ಇದು ಗಣೇಶ ದೇವರಿಗೆ, ಶನಿ ದೇವರಿಗೆ ಮತ್ತು ಆಂಜನೇಯಗೆ ಹಾರ ಮಾಡಿ ಹಾಕಿದ್ರೆ ನಮಗೇನಾದರೂ ದೋಷಗಳಿದ್ದರೆ ದೋಷ ಎಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಶನಿ ದೇವರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇದನ್ನು ಎಕ್ಕದ ಹೂವನ್ನ ಹಾರನ ಕೊಟ್ಟರೆ ಶನಿ ದೋಷನೂ ಸಹ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಮಂಗಳವಾರ ಮತ್ತು ಶನಿವಾರ ಆಂಜನೇಯಗೆ ಆಂಜನೇಯ ದೇವರಿಗೆ ಅಂದರೆ ದೇವಸ್ಥಾನಕ್ಕಾದರೂ ಆಗ್ಬೋದು ಅಥವಾ ಮನೆಯಲ್ಲೇ ಪೂಜೆ ಮಾಡಿಬಿಟ್ಟು ಈ ಹಾರನ ಹಾಕೋದ್ರಿಂದ ಅಂದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದು ಸಹ ಸಾಲ್ವ್ ಆಗುತ್ತೆ. ಹಾಗಾಗಿ ನಾನು ಆಲ್ಮೋಸ್ಟ್ ಯೂಸ್ ಮಾಡ್ತೀನಿ ಶನಿವಾರ ಮತ್ತು ಮಂಗಳವಾರ. ಅದು ಹೂವು ಇದ್ರಂತೂ ನಾನು ಬಿಡೋದೇ ಇಲ್ಲ, ಹಾರ ಮಾಡಿಬಿಟ್ಟು ದೇವರಿಗೆ ಹಾಕ್ತೀನಿ. ಮತ್ತು ಈ ಗಿಡ ಮನೆ ಹತ್ತಿರ ಏನಾದರೂ ಸುತ್ತಮುತ್ತ ಅಥವಾ ಮನೆ ಮುಂದೆ, ಮನೆ ಬಲ ಅಂದರೆ ರೈಟ್ ಸೈಡ್ ಬಲ ಮನೆಯ ಬಲಭಾಗಕ್ಕೆ ಇದ್ದರೆ ಮನೆ ಹತ್ರ ಅಂದರೆ ಯಾವುದೇ ಥರ ದೃಷ್ಟಿ ಆಗಲ್ಲ. ಮತ್ತು ಮಾಟ ಮಂತ್ರ ಅದೆಲ್ಲ ಏನಾದರೂ ಮಾಡಿಸಿದ್ರೆ ಅದು ಮನೆ ಹತ್ರನೂ ಸುಳಿಯಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇದು ಎಕ್ಕದ ಗಿಡ ಮನೆ ಹತ್ತಿರ ಇದ್ದರೆ ತುಂಬ ಒಳ್ಳೆಯದು. ಮತ್ತು ಇದರಲ್ಲಿ ತುಂಬ ಔಷಧಿ ಗುಣಗಳನ್ನ ಹೊಂದಿದೆ. ಅದ್ರಲ್ಲಿ ಅದರಲ್ಲೂ ಎಲೆ ಅಂತೂ ಈ ಮಂಡಿ ನೋವು ಅಥವಾ ಜಾಯಿಂಟ್ ಪೇಯ್ನ್ ಮತ್ತು ಮೊ ಇದು ಮೂಳೆ ಏನಾದರೂ ನೋವಿದ್ದರೆ ಇದ್ರದ್ದು ಎಣ್ಣೆನ ರೆಡಿ ಮಾಡ್ಕೊಬಿಟ್ಟು ಹಚ್ಚಿದ್ರೆ ತುಂಬ ಒಳ್ಳೆಯದಾಗುತ್ತೆ, ಅಂದರೆ ತುಂಬ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾನು ಸ್ವಲ್ಪ ಕಾಸಿ ಕಣಗಲು ಅದು ವೈಟ್ ಕಲರ್ ಹೂವಿತ್ತು, ಹಾಗಾಗಿ ಅದನ್ನು ಸ್ವಲ್ಪ ಹಾರನ ಮಾಡಿಕೊಂಡೆ. ಇನ್ನೂ ತುಂಬ ಹೂವಿತ್ತು, ಸ್ವಲ್ಪ ಟೈಮ್ ಇರಲಿಲ್ಲ ಅಂತ ಹೇಳಿಬಿಟ್ಟು ಒಂದು ಚಿಕ್ಕ ಹಾರನ ಮಾಡಿ, ನಾನು ತುಂಬ ದಿನ ಆಗಿತ್ತು ದೇವ್ರನ್ನ ಅಂದರೆ ಸಮಾಧಾನವಾಗಿ ಪೂಜೆ ಮಾಡಿ, ಹಾಗಾಗಿ ಇವತ್ತು ಸಮಾಧಾನವಾಗಿ ನಿಧಾನವಾಗಿ ಪೂಜೆ ಮಾಡಿದೆ. ಹಾಗಾಗಿ ಒಂಥರ ಮೈಂಡ್ ಒಂಥರ ಫ್ರೆಶ್ ಅನ್ನಿಸ್ತು, ನನಗೆ ಅನ್ನಿಸ್ತು, ಅಂದರೆ ತುಂಬ ಸಮಾಧಾನವಾಗಿ ನಿಧಾನವಾಗಿ ಪೂಜೆ ಮಾಡಿದೆ ಅಂತ. ಮತ್ತು ತುಂಬ ಖುಷಿಯಾಯಿತು. ಸ್ವಲ್ಪ ಎಷ್ಟು ಒಂದು ವೀಕೆಲ್ಲ ಅಂದರೆ ದೇವ್ರ ಪೂ ಅಂದರೆ ಪೂಜೆನೇ ಮಾಡೋದಕ್ಕೆ ಮನಸ್ಸು ಒಂಥರ ಸರಿಯೇ ಅನ್ನಿಸ್ತಿರ್ಲಿಲ್ಲ. ಇವತ್ತು ಮನಸ್ಫೂರ್ತಿಯಾಗಿ ಪೂಜೆ ಮಾಡಿದ್ದು. ಅದರಲ್ಲೂ ಶನಿವಾರ ಮತ್ತು ಮಂಗಳವಾರ ಆಂಜನೇಯಗೆ ಅಂದರೆ ಈ ಹೂವಿನ ಹಾರನ ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ನನಗಂತೂ ಸ್ವಲ್ಪ ಮೊಣಕೈ ಎಲ್ಲ ಪೇಯ್ನ್ ಇತ್ತು, ಹಾಗಾಗಿ ಏನು ಇದ್ರದ್ದು ಎಲೆನ ತೊಗೊಂಡು ಬಂದಿದ್ದೆ, ಅದು ಬಿಳಿ ಎಕ್ಕದ ಎಲೆನೇ ಸಹ. ಅದನ್ನು ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡಿ, ಅದು ಏನು ಎಣ್ಣೆ ಇರುತ್ತಲ್ವ ಅದನ್ನು ಮೊಣಕೈಗೆ ಮತ್ತು ನನಗೆಲ್ಲಿ ಸ್ವಲ್ಪ ಜಾಯಿಂಟ್ ಪೇಯ್ನ್ ಇದೆ ಅಲ್ಲಿಗೆಲ್ಲ ಹಚ್ಚಿ ಮಸಾಜ್ ಮಾಡಿದ್ದು. ಮತ್ತು ಅದು ಎಲೆನ ನೀಟಾಗಿ ಎಲ್ಲಿ ಪೇಯ್ನ್ ಇದೆ ಅಲ್ಲಿ ನೀಟಾಗಿ ಒತ್ತಿ ಹಿಡಿದ್ಬಿಟ್ಟು ಒಂದು ಅರ್ಧ ಗಂಟೆ ಆದಮೇಲೆ ಬಿಸಿ ನೀರಿಗೆ ಬಿಸಿ ನೀರಲ್ಲಿ ಎಲ್ಲಿ ಪೇಯ್ನ್ ಇದೆ ಅಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡ್ರೆ, ಒಂದು ಇದೇ ಥರ ಒಂದು ವೀಕ್ ಎಲ್ಲ ಮಾಡಿದ್ರೆ ನಿಜವಾಗ್ಲೂ ಜಾಯಿಂಟ್ ಪೇಯ್ನ್ ಏನಾದರೂ ಇದ್ದರೆ ಅಥವಾ ಮಂಡಿ ನೋವು ಏನಾದ್ರು ಇದ್ದರೆ ಫುಲ್ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಕೊಬ್ಬರಿ ಎಣ್ಣೆಗಿಂತ ಸಾಸಿವೆ ಎಣ್ಣೆನ ಯೂಸ್ ಮಾಡಿದ್ರೆ ಇನ್ನೂ ತುಂಬ ಎಫೆಕ್ಟಿವ್ ಆಗಿರುತ್ತೆ. ನನಗೆ ಸಾಸಿವೆ ಎಣ್ಣೆ ಇರಲಿಲ್ಲ, ಹಾಗಾಗಿ ನಾನು ಕೊಬ್ಬರಿ ಎಣ್ಣೆನೇ ಸಹ ಯೂಸ್ ಮಾಡಿದ್ದು. ಯಾರಿಗಾದ್ರು ಮನೆಯಲ್ಲಿ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ದರೆ ಅಥವಾ ಏನಾದರೂ ದೃಷ್ಟಿ ದೋಷ ಏನಾದರೂ ಈ ಥರ ಇದ್ದರೆ ಈ ಎಕ್ಕದ ಗಿಡನ ಏನಾದರೂ ನೋಡಿದ್ರೆ ಅದಕ್ಕೆ ಪೂಜೆ ಮಾಡಿ ಈ ಹೂವು ಏನಾದರೂ ಸಿಕ್ಕಿದ್ರೆ ಅದನ್ನು ಮಂಗಳವಾರ ಮತ್ತು ಶನಿವಾರ ದೇವರಿಗೆ ಇಟ್ಟು ಪೂಜೆ ಮಾಡಿ, ಇದರಿಂದ ನಿಜವಾಗ್ಲೂ ತುಂಬ ಒಳ್ಳೆಯದಾಗುತ್ತೆ. ನಾನು ಇವತ್ತಿನ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. Thank you.